ಆತ್ಮೀಯ ಯಕ್ಷಕಲಾಭಿಮಾನಿಗಳೇ, ಟೀಮ್ ತತ್ವಮಸಿ ದೇರಳಕಟ್ಟೆ ಹಾಗೂ ತತ್ವಮಸಿ ಯಕ್ಷಗಾನ ಸಮಿತಿ ದೇರಳಕಟ್ಟೆ ಇದರ ಜಂಟಿ ಆಶ್ರಯದಲ್ಲಿ ಊರ 10 ಸಂವತ್ಸರ ಸಹಕಾರದೊಂದಿಗೆ ಚತುರ್ಥ ವರ್ಷದ ಬೊಳ್ಮದಾಟ 2025 ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವ್ರಜ ಕ್ಷೇತ್ರ ಪಾವಂಜೆ ಇವರಿಂದ ಯಕ್ಷಧ್ರುವ ಶ್ರೀ ಪಟ್ಲ ಸತೀಶ್ ಶೆಟ್ಟಿಯವರ ಸಾರಥ್ಯದಲ್ಲಿ ಇದೇ ಬರುವ ದಿನಾಂಕ 28-11-2025ರಂದು ದೇರಳಕಟ್ಟೆಯ ಶ್ರೀ ಅಯ್ಯಪ್ಪ ಸ್ವಾಮಿ ಸಾನ್ನಿಧ್ಯದ ಮುಂಭಾಗದಲ್ಲಿ ಶ್ರೀ ದೇವಿ ಮಹಾತ್ಮೆ ಎಂಬ ಪುಣ್ಯ ಆಖ್ಯಾನವನ್ನು ಯಕ್ಷಗಾನ ಬಯಲಾಟ ರೂಪವಾಗಿ ಆಡಿ ತೋರಿಸಲಿದ್ದಾರೆ. ಆ ಪ್ರಯುಕ್ತ ಯಕ್ಷಕಲಾಭಿಮಾನಿಗಳಾದ ತಾವೆಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ತನುಮನ ಧನ ನೀಡಿ ಸಹಕರಿಸಿ ಶ್ರೀ ಜಗನ್ಮಾತೆಯ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ಟೀಮ್ ತತ್ವಮಸಿ ದೇರಳಕಟ್ಟೆ ಹಾಗೂ ತತ್ವಮಸಿ ಯಕ್ಷಗಾನ ಸಮಿತಿ ದೇರಳಕಟ್ಟೆ.